ನಮಸ್ಕಾರ ವೀಕ್ಷಕರೇ, Hesaraghatta ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಮೀಸಲಾತಿ ಬಂದರೆ ಅಂತಕ್ಕಂಥದ್ದನ್ನು ನೋಡೋದಾದರೆ, Hesaraghatta ಜಿಲ್ಲಾ ಪಂಚಾಯತಿ Yelahanka ಕ್ಷೇತ್ರದ ಪ್ರಮುಖ ಜಿಲ್ಲಾ ಪಂಚಾಯತಿಗಳಲ್ಲಿ ಒಂದು. ಈ ಬಾರಿ Hesaraghatta ಜಿಲ್ಲಾ ಪಂಚಾಯತಿಗೆ Hesaraghatta ಗ್ರಾಮ ಪಂಚಾಯಿತಿ, ಹುರುಳಿ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ, ಇನ್ನೊಂದು ಎಕ್ಸ್ಟ್ರಾ ಸೇರ್ಪಡೆ ಆಗಿದೆ ಕಸಘಟ್ಟಪುರ ಗ್ರಾಮ ಪಂಚಾಯತಿ. ಈ ಜಿಲ್ಲಾ ಪಂಚಾಯತಿಗೆ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ ಈ ಹಿಂದೆ BCMA ಮೀಸಲಾತಿ ಈ ಕ್ಷೇತ್ರಕ್ಕೆ ಬಂದಿತ್ತು. ಕೃಷ್ಣಯ್ಯ ಅವರು ಇಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು, ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದಾರೆ. ಈ ಬಾರಿಯೂ ಕೂಡ ಅವರು ಪ್ರಬಲವಾದ ಆಕಾಂಕ್ಷಿ. BCMA ಬಂದರೂ ಅವರು ಪ್ರಬಲವಾದ ಆಕಾಂಕ್ಷಿ, ಸಾಮಾನ್ಯ ಮೀಸಲಾತಿಯೂ ಬಂದರೂ ಕೂಡ ಸ್ಪರ್ಧೆ ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರಂತೆ. ಸದ್ಯ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. MLA ಎಲೆಕ್ಷನಲ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ, ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲೂ ಕೂಡ ಕೆಲಸವನ್ನು ಮಾಡಿದ್ದಾರೆ. ಪ್ರಮುಖವಾಗಿ MP ಎಲೆಕ್ಷನಲ್ಲೂ ಕೂಡ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಅದು ಗೋಪಾಲಪುರ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ Hesaraghatta ಕ್ಷೇತ್ರದಲ್ಲಿ MP ಎಲೆಕ್ಷನಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಅತಿ ಹೆಚ್ಚು ಮತಗಳ ಬರುವುದರಲ್ಲಿ ಕೃಷ್ಣಯ್ಯವರ ಪಾತ್ರವೂ ಕೂಡ ಬಹಳ ದೊಡ್ಡದಾಗಿದೆ. ಹಾಗಾಗಿ ಈ ಬಾರಿ ಕೃಷ್ಣಯ್ಯ ಅವರು ಸಾಮಾನ್ಯ ಮೀಸಲಾತಿ ಬಂದರೂ ಕೂಡ ಇಲ್ಲಿ ಆಕಾಂಕ್ಷಿ ಆಗಿದ್ದಾರೆ. ಜೊತೆಗೆ ಏನು BCMA ಮೀಸಲಾತಿ ಬಂದರೂ ಕೂಡ ಸ್ಪರ್ಧೆ ಮಾಡಬೇಕನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರಂತೆ. ಸೊ ಪಾರ್ಟಿ ಟಿಕೆಟ್ ಕೊಡುತ್ತಾ ಇಲ್ವಾ ನೋಡಬೇಕು. ಸದ್ಯದಲ್ಲಿ ಅಖಾಡದಲ್ಲಿ ಅತಿ ಜೋರಾಗಿ ಓಡ್ತಾ ಇರೋ ಕುದುರೆ ಕೃಷ್ಣಯ್ಯ ಅವ್ರದ್ದು. ಇನ್ನು KC Babu ಅವರು ಈ ಹಿಂದೆ JDSನಲ್ಲಿದ್ದರು, ಸದ್ಯಕ್ಕೆ BJPಯಲ್ಲಿ ಬಂದರು. ಶಾಸಕರಿಗೆ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ರು, ಗ್ರಾಮ ಪಂಚಾಯತಿಗಳಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ರು. MP ಎಲೆಕ್ಷನಲ್ಲಿ ಯಾಕೆ ಏನಾಯಿತೋ ಗೊತ್ತಿಲ್ಲ, ಒಂದಷ್ಟು ತಟಸ್ಥ ಆದರು ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಪಾರ್ಟಿಯಿಂದ ಅಂತರ ಕಾಯ್ದುಕೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸದ್ಯಕ್ಕೆ ಅವರು ಕೂಡ ಸಾಮಾನ್ಯ ಮೀಸಲಾತಿ ಬಂದರೂ ಅಖಾಡಕ್ಕೆ ಇಳಿಯುವ ಲಕ್ಷಣಗಳಿದೆ. BCMA ಬಂದರೂ ಕೂಡ ಅಖಾಡಕ್ಕೆ ಇಳಿಯಬಹುದು KC Babu ಅವರು ಅನ್ನೋ ಮಾತುಗಳು, ಚರ್ಚೆಗಳು ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಅವರ ನಿರ್ಧಾರ ಯಾವ ಪಕ್ಷದಲ್ಲಿರುತ್ತೆ ಅನ್ನೋದು ಕಾದು ನೋಡಬೇಕು. ಜೊತೆಗೆ ಸಂದೀಪ್ ಈ ಹಿಂದೆ ತಾಲೂಕ್ ಪಂಚಾಯಿತಿಯಲ್ಲಿ ಕೃಷ್ಣಯ್ಯ ಅವ್ರ ಜೊತೆ ಸ್ಪರ್ಧೆ ಮಾಡಿದರು, ಸೋತಿದ್ರು. ಸೋತ ನಂತರವೂ ಕೂಡ ಸಾಕಷ್ಟು ಕೆಲಸಗಳನ್ನು ಮಾಡಿಕೊಂಡು ಸದ್ಯಕ್ಕೆ ಜಿಲ್ಲಾ ಪಂಚಾಯಿತಿಯಲ್ಲಿ ನನಗೂ ಅವಕಾಶ ಕೊಟ್ಟರೆ ನಾನು ಸ್ಪರ್ಧೆ ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ Hesaraghatta ದ ಸಂದೀಪ್ ಅವರು ಕೂಡ BCMA ಬಂದರೆ ಪ್ರಬಲವಾದ ಆಕಾಂಕ್ಷಿ ಇದ್ದಾರೆ. ಇದು ಹಿಂದುಳಿದ ವರ್ಗಗಳ ಮೀಸಲಾತಿ ಅನ್ನು ನೋಡಿದ್ದೀವಿ. ಈಗ ಸಾಮಾನ್ಯ ಮೀಸಲಾತಿಗೆ ಬಂದರೆ ಯಾರೆಲ್ಲ ಇದ್ದಾರೆ ಅಂತಕ್ಕಂಥದ್ದು. ಸದ್ಯಕ್ಕೆ ಓಡ್ತಾ ಇರೋ ಕುದುರೆ ಹುರುಳಿ ಚಕ್ನಳ್ಳಿ ರಾಜೇಶ್ ಅವರು. ರಾಜೇಶ್ ಅವರು MLA ಎಲೆಕ್ಷನಲ್ಲಿ ಕಾಂಗ್ರೆಸ್ಸನ್ನು ತೊರೆದು BJPಗೆ ಬಂದಿರತಕ್ಕಂಥದ್ದು. ಶಾಸಕರೇನು ನಾನು ನಿಮ್ಮನ್ನು ಬೆಳೆಸ್ತೀನಿ ಅಂತಕ್ಕಂಥದ್ದು ಮಾತುಗಳನ್ನು ಹೇಳಿದಾರಂತೆ. ಹಾಗಾಗಿ ಆ ಮಾತನ್ನು ಮೆಚ್ಚಿಕೊಂಡು ರಾಜೇಶ್ ಅವರು ಪಾರ್ಟಿಗೆ ಬಂದಿದ್ದಾರಂತೆ. ಪಾರ್ಟಿಯಲ್ಲೂ ಕೂಡ ಪ್ರಾಮಾಣಿಕವಾಗಿ MLA ಎಲೆಕ್ಷನಲ್ಲೂ ಕೆಲಸ ಮಾಡಿದ್ದಾರೆ, MP ಎಲೆಕ್ಷನಲ್ಲೂ ಪ್ರಾಮಾಣಿಕವಾದ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ರೈತ ಮೋರ್ಚಾ ಅಧ್ಯಕ್ಷ ಸ್ಥಾನವನ್ನು ಜವಾಬ್ದಾರಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಶಾಸಕರ ಮೇಲೆ ಅಪಾರವಾದ ನಂಬಿಕೆ ಇಟ್ಟಿದ್ದಾರೆ. ಶಾಸಕರು ನಮ್ಮನ್ನು ಕೈ ಬಿಡೋದಿಲ್ಲ, ನಮ್ಮನ್ನು ಬೆಳೆಸ್ತಾರೆ ಅಂತ. ಈ ಬಾರಿಯೂ ಕೂಡ ಅವರು ಜಿಲ್ಲಾ ಪಂಚಾಯತಿ ಆಕಾಂಕ್ಷಿ ಆಗಿರೋದ್ರಿಂದ SR Vishwanath ಅವರು ರಾಜೇಶ್ ಕೈ ಹಿಡಿತಾರ ಬಿಡ್ತಾರ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಅವೆಲ್ಲ ಬದಲಾವಣೆಗಳು ಆಗ್ತವೆ ರಾಜೇಶ್ ವಿಷಯದಲ್ಲಿ ಅಂತಕ್ಕಂಥದ್ದು. ಜೊತೆಗೆ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂಥ ಹನುಮಯ್ಯ ಅವರು ಕೂಡ ಇಲ್ಲಿ ಪ್ರಬಲವಾದ ಆಕಾಂಕ್ಷಿ. ಅವರು ಕೂಡ ಪ್ರಾಮಾಣಿಕ ನಿಷ್ಠಾವಂತ ಒಂದು ಮುಖಂಡ ಅಂತಲೇ ಹೇಳಬಹುದು. ಯಾಕೆಂದರೆ MP ಎಲೆಕ್ಷನಲ್ಲಿ ಅವರಷ್ಟು ಯಾರೂ ಓಡಾಡಲಿಲ್ಲ. ಬಹಳ ಒಂದು ನಿಷ್ಠೆಯಿಂದ ಲೋಕಸಭಾ ಚುನಾವಣೆಯನ್ನು ಮಾಡಿದವರೆಲ್ಲ ಹನುಮಯ್ಯ ಮೊದಲಿಗರಂತಲೇ ಹೇಳ್ಬೋದು. ಹಾಗಾಗಿ ಈ ಬಾರಿ ಕೂಡ ಅವರು ಪ್ರಬಲವಾದ ಆಕಾಂಕ್ಷಿ, ಅವ್ರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಒಂದಷ್ಟು ಜನರ ಆಸೆಯೂ ಕೂಡ ಆಗಿದೆ. ನೋಡಬೇಕು ಪಾರ್ಟಿ ಶಾಸಕರು ಅವ್ರ ಕೈ ಹಿಡಿತಾರ ಅಂತಕ್ಕಂಥದ್ದು. ಇನ್ನು ಹುರುಳಿ ಚಿಕ್ಕನಹಳ್ಳಿ ಮಾಜಿ ಅಧ್ಯಕ್ಷ ರಘು ಕೂಡ ಜನರಲ್ ಬಂದರೆ, ಸಾಮಾನ್ಯ ಮೀಸಲಾತಿ ಬಂದರೆ ಅವರು ಕೂಡ ಆಕಾಂಕ್ಷಿ, ನಾನು ಸ್ಪರ್ಧೆ ಮಾಡ್ತೀನಿ. ಹಿಂದೆ ಅವರು JDS ಅಲ್ಲಿದ್ದರು, ಶಾಸಕರ ಕೆಲಸವನ್ನು ಮೆಚ್ಚಿ BJPಗೆ ಬಂದಿರತಕ್ಕಂಥದ್ದು. BJPಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಸಾಮಾನ್ಯ ಮೀಸಲಾತಿ ಬಂದರೆ ನಾನು ಸ್ಪರ್ಧೆ ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತಕ್ಕಂಥದ್ದು. ಇನ್ನು ಈ ಎಲ್ಲ ಗೊಂದಲಗಳ ಮಧ್ಯೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ದಿಬ್ಬೂರ್ ಜಯಣ್ಣ ಅವರನ್ನು ತರಬೇಕು ಅನ್ನೋದು ಒಂದಷ್ಟು ಜನರ ಆಸೆ ಆಗಿದೆ. ದಿಬ್ಬೂರ್ ಜಯಣ್ಣ ಅವರು ಈ ಹಿಂದೆ ಓನಲ್ಲ ನೀನಲ್ಲ, ನೀ ಚಿಕ್ಕಬಳ್ಳಾಪುರದ MP ಆಗೋದಕ್ಕೆ ಲಾಯಕ್ಕಿಲ್ಲ ಅಂಥೇಳಿ ಸ್ಲೋಗನ್ ಹೇಳಿ ಬಹಳ ಚೆನ್ನಾಗಿ ಲೋಕಸಭಾ ಚುನಾವಣೆಯಲ್ಲಿ ವೈರಲ್ ಆಗಿದ್ದರು. ಅವರು ಕೂಡ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತ. SR Vishwanath ಅವರ ಒಬ್ಬ ಏನು ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರೋರು, ನೋವಿಗೆ ಹೇಳಿರ್ಬೋದು, ಆದರೆ ಪಾರ್ಟಿಯಲ್ಲಿ ಬಹಳ ನಿಷ್ಠೆಯಿಂದ ಗುರುತಿಸ್ಕೊಂಡಿರೋರು. ಇವರೆಲ್ಲರ ಜಗಳದ ನಡುವೆ ದಿಬ್ಬೂರ್ ಜಯಣ್ಣ ಅವರು ಸ್ಪರ್ಧೆ ಮಾಡಬಹುದು ಅನ್ನೋ ಮಾತುಗಳಿದೆ ಹೆಸರಘಟ್ಟ ಜಿಲ್ಲಾ ಪಂಚಾಯಿತಿಯಲ್ಲಿ. ಯಾಕೆಂದರೆ ಅವರು ಕ್ಷೇತ್ರದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು, ಬಹಳಷ್ಟು ಲಿಂಕ್ ಇರ್ತಕ್ಕಂಥದ್ದು ಹೆಸರಘಟ್ಟ ಭಾಗದಲ್ಲಿ. ಹಾಗಾಗಿ ಸಾಮಾನ್ಯ ಮೀಸಲಾತಿ ಬಂದರೆ ಸ್ಪರ್ಧೆ ಮಾಡಬಹುದು ಅನ್ನೋ ಮಾತುಗಳು ಇದ್ದಾವೆ. ಇನ್ನು ಇದೆಲ್ಲದಕ್ಕಿಂತ ಹೆಚ್ಚಿನಾಗಿ SR Vishwanath ಅವರಿಗೆ ಮತ್ತು ವಾಣಿಶ್ರೀ ವಿಶ್ವನಾಥ್ ಅವರಿಗೆ ರಾಜಕೀಯ ಭವಿಷ್ಯವನ್ನು ಕಟ್ಟಿಕೊಟ್ಟಿರ್ತಕ್ಕಂಥದ್ದು ಹೆಸರಘಟ್ಟ ಜಿಲ್ಲಾ ಪಂಚಾಯಿತಿ. ಅವರು ಕೂಡ ಸ್ಪರ್ಧೆ ಮಾಡಬಹುದು. ಅಂದರೆ ವಾಣಿಶ್ರೀ ವಿಶ್ವನಾಥ್ ಅವರು ಬರ್ಬೋದು ಅಥವಾ ಅಲೋಕ್ ಅವರು ಬರ್ಬೋದು. ಅಲೋಕ್ MP candidate, ಅವ್ರು ಯಾಕೆ ಮತ್ತೆ ಜಿಲ್ಲಾ ಪಂಚಾಯತಿಗೆ ಬರ್ತಾರೆ ಅನ್ನೋ ಮಾತುಗಳು ಕೂಡ ಇದ್ದಾವೆ. ಆದರೆ ಒಂದಷ್ಟು ಜನ ಅವ್ರು ಬಂದರೆ ಇವರೆಲ್ಲ ಸುಮ್ಮನಿರ್ತಾರೆ, ಅವರೇ ಬೆಟರು, ಒಂದಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಕೆಲವೊಂದಿಷ್ಟು ಜನ ಹೇಳ್ತಾರೆ. ಯಾಕಂದರೆ ಕ್ಷೇತ್ರದ ಶಾಸಕರಾಗಿರೋದ್ರಿಂದ ಇರ್ತದೆ, ಅಭಿಮಾನಿಗಳಿರ್ತಾರೆ. ಅಕ್ಕ ನೀನೇ ಬಾರಕ್ಕ ಸ್ಪರ್ಧೆ ಮಾಡೋಕ್ಕ, ಅಣ್ಣ ನೀನೇ ಬಾರಣ ಸ್ಪರ್ಧೆ ಮಾಡೋಣ ಅನ್ನೋ ಒಂದಷ್ಟು ಮಾತುಗಳನ್ನು ಹೇಳ್ತಾರೆ. ಹಾಗಾಗಿ ಒಂದಷ್ಟು ಜಿಲ್ಲಾ ಪಂಚಾಯಿತಿಯಲ್ಲಿ ಕೆಲಸ ಮಾಡಿ ನೋಡಪ್ಪ, ನೆಕ್ಸ್ಟ್ MPಗೆ ಟ್ರೈ ಮಾಡ್ಬೋದು ಅಂತೇಳಿ ಅಲೋಕ್ ಅವ್ರನ್ನ ತಂದರೂ ತರಬಹುದು, ಅಥವಾ ವಾಣಿಶ್ರೀ ವಿಶ್ವನಾಥ್ ಅವ್ರಿಗೂ ಅವಕಾಶ ಮಾಡಿಕೊಟ್ಟರೂ ಕೊಡ್ಬೋದು ಕೆಲವೊಂದಷ್ಟು ಕಾರ್ಯಕರ್ತರುಗಳು ಒತ್ತಾಯದ ಮೇರೆಗೆ. ಸದ್ಯಕ್ಕೆ ಇಷ್ಟು ಜನರ ಹೆಸರುಗಳು ಹೆಸರಘಟ್ಟ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇನ್ನು ಹೆಸರಘಟ್ಟ ಜಿಲ್ಲಾ ಪಂಚಾಯಿತಿ SC ಮೀಸಲಾತಿ ಬಂದರೆ ಯಾರೆಲ್ಲ ಆಕಾಂಕ್ಷಿಗಳಾಗಿ ಬರ್ತಾರೆ ಅಂತಕ್ಕಂಥದ್ದು ಕಾದು ನೋಡಬೇಕು. ಸದ್ಯ ಹಿಂದುಳಿದ ವರ್ಗಕ್ಕೆ ಮತ್ತು ಒಂದು ಸಾಮಾನ್ಯ ಮೀಸಲಾತಿಗೆ ಇಷ್ಟೊಂದು ಜನ ಆಕಾಂಕ್ಷಿಗಳಿದ್ದಾರೆ. ಇದರಲ್ಲಿ ಒಂದಷ್ಟು ಜನ ಟಿಕೆಟ್ ಸಿಗದೇ ಇದ್ದರೆ ಅವರೇ ಕಾಂಗ್ರೆಸ್ ಪಾರ್ಟಿಗೆ ಹೋಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಯಾಕೆಂದರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಈಗ ಅಷ್ಟೊಂದು ಪ್ರಬಲವಾದ ಆಕಾಂಕ್ಷಿಗಳು ಯಾರೂ ಕಂಡು ಬರ್ತಾ ಇಲ್ಲ. BJPಯಲ್ಲಿ ಯಾರು ಟಿಕೆಟ್ ವಂಚಿತರಾಗ್ತಾರೋ ಅವರು ಕಾಂಗ್ರೆಸ್ಗೆ ಹೋಗಿ ಟಿಕೆಟ್ ತಗೊಳ್ಳಬಹುದು ಅಂತಕ್ಕಂಥದ್ದು, ಅಥವಾ ಕಾಂಗ್ರೆಸ್ನವರು ಹೊಸ ಅಭ್ಯರ್ಥಿಗಳನ್ನು ಪರಿಚಯಿಸಬಹುದು ಅಥವಾ ಹೊಸ ಅಭ್ಯರ್ಥಿಗಳು ಹುಟ್ಕೋಬಹುದು ಕಾಂಗ್ರೆಸ್ನಲ್ಲಿ ಅಂತಕ್ಕಂಥದ್ದು. ಒಟ್ಟಿನಲ್ಲಿ Hesaraghatta ಜಿಲ್ಲಾ ಪಂಚಾಯಿತಿ SR Vishwanath ಅವರ ತವರು ಮನೆ, SR Vishwanath ಅವರ ಭದ್ರಕೋಟೆ, ವಾಣಿಶ್ರೀ ವಿಶ್ವನಾಥ್ ಅವರ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಿರ್ತಕ್ಕಂಥದ್ದು. ಹಾಗಾಗಿ Hesaraghatta ಜಿಲ್ಲಾ ಪಂಚಾಯಿತಿಯಲ್ಲಿ ಇಷ್ಟು ಜನ ಆಕಾಂಕ್ಷಿಗಳು ಇರ್ತಕ್ಕಂಥದ್ದು. ಇವರಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ ಅಂತ ಕಾದು ನೋಡಬೇಕು. ಸದ್ಯದಲ್ಲಿ ಎಲ್ಲರೂ ಕೂಡ ಅಖಾಡದಲ್ಲಿ ಇರ್ತಕ್ಕಂಥದ್ದು. ಈ ಬಾರಿ ಯಾವ ಮೀಸಲಾತಿ ಬಂದರೆ ಯಾರೆಲ್ಲ ಅಖಾಡದಲ್ಲಿ ಇರ್ತಾರೆ, ಯಾರೆಲ್ಲ ಆಕಾಂಕ್ಷಿಗಳಾಗ್ತಾರೆ, ಯಾರಿಗೆ ಎಲ್ಲ ಟಿಕೆಟ್ ಕೊಡ್ತಾರೆ ಅಂತಕ್ಕಂಥದ್ದನ್ನು ಕಾದು ನೋಡಬೇಕು.